ಫೈಟರ್ ರವಿ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಮನೆಯನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ IT ಅಧಿಕಾರಿಗಳು. ಶೋಧ ಕಾರ್ಯಾಚರಣೆಯನ್ನ ಮುಂದುವರೆಸಿದ್ದಾರೆ. ವೈಯಾಲಿ ಕಾವಲ್ ಮನೆ ಮೇಲೆ ದಾಳಿ ನಡೆಸಿದ್ದಾರೆ IT ಅಧಿಕಾರಿಗಳು. ಇವತ್ತು ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿದ್ದಾರೆ IT ಅಧಿಕಾರಿಗಳು. ಫೈಟರ್ I ಏನು ರವಿ ಫೈಟರ್ ರವಿ ಏನಿದ್ದ ಈ ಫೈಟರ್ ರವಿ ಮೇಲೆ I T ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಅಂದರೆ ಆಬ್ವಿಯಸ್ಲಿ ಒಂದು ಆರೋಪ ಇದ್ದೇ ಇರುತ್ತೆ. ಅಂತಂದ್ರೆ ಆಸ್ತಿಯ ಅತಿ ಹೆಚ್ಚು ಆಸ್ತಿ ಗಳಿಕೆ ಮಾಡಿದ್ದಾರೆ ಅನ್ನುವಂತಹ ಒಂದು ಪ್ರಕರಣ ಇದ್ದೇ ಇರುತ್ತೆ. ಬಿಜೆಪಿಯ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದ ಈ ಫೈಟರ್ ರವಿ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. I T ದಾಳಿ ನಡೆಸಲಾಗಿದೆ ಈ ಫೈಟರ್ ರವಿ ಮನೆ ಮೇಲೆ. ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಇದೇ ಫೈಟರ್ ರವಿ. ಸೊ ಇದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಇದೀಗ ಇವರ ನಿವಾಸದ ಮೇಲೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇವತ್ತು ಬೆಳಂಬೆಳಗ್ಗೆ ವೈಯಾಲಿ ಕಾವಲ್ ನಿವಾಸದ ಮೇಲೆ I T ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಮೂಲಕ ಸ್ಪರ್ಧೆ ಮಾಡೋದಕ್ಕೆ ಫೈಟರ್ ರವಿ ಮುಂದಾಗಿದ್ರು. ಆದರೆ ರೌಡಿ ಶೀಟರ್ ಅನ್ನೋ ಹಿನ್ನೆಲೆ ಇದೆ ಅನ್ನೋದಕ್ಕೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ವಿವಾದ ಆಗಿತ್ತು. ಬಿಜೆಪಿಯವರು ಇಂಥವ್ರಿಗೆಲ್ಲ ಟಿಕೆಟ್ ಕೊಡೋದಕ್ಕೆ ಮುಂದಾಗ್ತಾರೆ ಅಂತೇಳಿ ಚರ್ಚೆ ಆದ ನಂತರದಲ್ಲಿ ಕೈ ಬಿಡಲಾಗಿತ್ತು. ನಂತರ ಬಿಜೆಪಿಗೆ ರಾಜೀನಾಮೆ ನೀಡಿ ಪಕ್ಷೇತರವಾಗಿ ನಿಂತು ಸ್ಪರ್ಧೆ ಮಾಡಿದ್ರು ಇದೇ ಫೈಟರ್ ರವಿ. ಹಾಗಾಗಿ ಇದೀಗ ಇವರ ಒಂದು ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೆ ಇವರ ಒಂದು ಮನೆ ಮೇಲೆ ಇದೀಗಾಗಲೇ I T ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಒಂದು ಕಡೆ I T ಅಧಿಕಾರಿಗಳು ಅವರ ಮನೆಯಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ. ದಾಖಲೆ ಪತ್ರಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ಏನು ಎತ್ತ ಜೊತೆಗೆ ಯಾರ ಹೆಸರು ಅಥವಾ ಇವರ ಸಂಬಂಧಿಕರಾಗಿರ್ಬೋದು, ಬೇರೆ ಬೇರೆ ಮನೆಗಳಾಗಿರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ದಾಳಿಯನ್ನು ಮುಂದುವರಿಸಿದ್ದಾರೆ. ಆ ಫೈಟರ್ I T ಒಂದು ರವಿ ಏನಿದ್ದಾನೆ, ಈ ರವಿ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದ. ಅಷ್ಟೇ ಅಲ್ಲ, ವಿಧಾನಸಭೆ ಚುನಾವಣೆಗೂ ಕೂಡ ಸ್ಪರ್ಧಿಸಿದ್ದ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಎರಡು ತಂಡಗಳಿಂದ ದಾಳಿ ನಡೆಸಿದೆ. ಮೈ ಬೆಂಗಳೂರಿನಲ್ಲಿರುವಂತಹ ವೈಯಾಲಿ ಕಾವಲ್ನಲ್ಲಿರೋ ಫೈಟರ್ ರವಿ ನಿವಾಸ, ಫೈಟರ್ ರವಿ ನಿವಾಸದಲ್ಲಿ ಒಂದು ತಂಡ ಪರಿಶೀಲನೆಯನ್ನ ಮಾಡ್ತಾ ಇದೆ ಆಲ್ರೆಡಿ. ಇನ್ನು ಮತ್ತೊಂದು ಕಡೆ ಈ ಸದಾಶಿವನಗರದಲ್ಲಿರೋ ಕಚೇರಿ ಮೇಲೆ ಕೂಡ ದಾಳಿ ನಡೆಸಿ ಪರಿಶೀಲನೆ ನಡೆಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ತೆರಿಗೆ ವಂಚನೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಈ ದಾಳಿ ನಡೆಸಲಾಗಿದೆ. ಜೊತೆಗೆ ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇದ್ದೇ ಇರುತ್ತೆ. ಇದೇ ನಿಟ್ಟಿನಲ್ಲಿ ಅಧಿಕಾರಿಗಳು ದಾಳಿಯನ್ನು ಮುಂದುವರೆಸಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.